ಶಿವಕೋಟೆ ಗ್ರಾಮದಲ್ಲಿರುವಂತಹ ಅಂಜನಾದ್ರಿ ಪಬ್ಲಿಕ್ ಶಾಲೆ ಅನೇಕ ವರ್ಷಗಳಿಂದ ಗ್ರಾಮೀಣ ಭಾಗದ ರೈತಾಪಿ ವರ್ಗದ ಎಲ್ಲ ವರ್ಗದ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡುವಂಥದ್ರಲ್ಲಿ ಈ ಸಂಸ್ಥೆ ಒಳ್ಳೆ ಕೆಲಸವನ್ನು ಮಾಡ್ತಾ ಇದೆ. ಈ ವರ್ಷವೂ ಕೂಡ ತರಗತಿಯ ಅಡ್ಮಿಷನ್ ಪ್ರಾರಂಭ ಆಗಿದೆ. ನಿಮ್ಮ ಮಕ್ಕಳು ಸದ್ವಿದ್ಯಾವಂತರಾಗಬೇಕು, ಸಂಸ್ಕಾರವಂತರಾಗಬೇಕು ಅನ್ನೋದು ದೃಷ್ಟಿಯಿಂದ ಏನಿವತ್ತು ಸ ಹೆಸರುಘಟ್ಟ ಭಾಗದ ಶಿವಕೋಟೆಯಲ್ಲಿ ಅಂಜನಾದ್ರಿ ಪಬ್ಲಿಕ್ ಶಾಲೆ ಗುಣಮಟ್ಟದ ಶಿಕ್ಷಣವನ್ನು ಇವತ್ತು ಕೊಡುವಂಥ ಕೆಲಸ ಆಗ್ತದೆ. ಆಟೋಪ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಮತ್ತು ಎಲ್ಲ ಸಬ್ಜೆಕ್ಟ್ಗಳನ್ನು ಕೂಡ ಇಲ್ಲಿ ಟೀಚ್ ಮಾಡಲಾಗ್ತದೆ. ನೃತ್ಯ ಇರ್ಬೋದು, ಯೋಗ ಇರ್ಬೋದು, ಮತ್ತು ಕರಾಟೆ ಇರ್ಬೋದು, ಜೊತೆಗೆ ಸಂಗೀತ ಇರ್ಬೋದು, ಎಲ್ಲ ಥರದ ತರಬೇತಿಗಳನ್ನು ಈ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ನೀವು ನಿಮ್ಮ ಮಕ್ಕಳನ್ನು ಆದಷ್ಟು ಬೇಗ ಏನು ಪ್ರಾಚಾರ್ಯರಿದ್ದಾರೆ ಅವ್ರನ್ನ ಆದಷ್ಟು ಬೇಗ ಸಂಪರ್ಕ ಮಾಡಿ ನಿಮ್ಮ ಮಕ್ಕಳಿಗೆ ಶಾಲೆಯಲ್ಲಿ ವ್ಯಾಸಂಗ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಹಾಗಾಗಿ ಈ ಭಾಗದ ಎಲ್ಲ ವರ್ಗದ ತಂದೆ ತಾಯಿಗಳು ಶಿಕ್ಷಣವನ್ನು, ಶಿಕ್ಷಣ ನಾನು ಯಾವಾಗಲೂ ಹೇಳ್ತೇನೆ, ಅನ್ನ ನೀರು ಶಿಕ್ಷಣದಲ್ಲಿ ನಾವು ಜಾತಿವಾದಿಗಳಾಗಬಾರ್ದು, ಎಲ್ಲ ವರ್ಗದವರು ಕೂಡ ಶಿಕ್ಷಣ ಸಿಗಬೇಕಾಗ್ತದೆ. ಇವತ್ತೇ ನಮ್ಮ ಅಂಜನಾದ್ರಿ ಪಬ್ಲಿಕ್ ಶಾಲೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡಲಿಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟಿದೆ. ಹಾಗಾಗಿ ನಿಮ್ಮ ಮಕ್ಕಳನ್ನ ಆದಷ್ಟು ಬೇಗ ಶಾಲೆಗೆ ಆ ಸೇರಿಸುವ ಮುಖಾಂತರ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿ ಆಗ್ಬೇಕಾಗತ್ತೆ ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.